ಮಂಡ್ಯ ಜನ ಗೌಡ್ರ ಗತ್ತು ಹೆಂಗೆ ಇದು? ಚಿಕ್ಕ ವಯಸ್ಸಿಂದನೂ ಇದೇ ತರ ಮಾತಾಡ್ಕೊಂಡ್ ಬಂದಿರೋದ ಅಥವಾ
ಏನಿಲ್ಲ, ನಾರ್ಮಲ್ ಆಗಿ ನಾನು ಇರೋದೇ.
ಹೇಗೆ ನೀವು rajath ಅವ್ರನ್ನ ತಡ್ಕೊಂಡಿದ್ದೀರಾ?
I consider him also as my kid only, ಆಯ್ತಾ?
Notorious
notorious, ಅವ್ರಿಬ್ರಿಗಿಂತ ತುಂಬಾ ವರ್ಸ್ಟ್ ಕಿಡ್ ಇವರು.
ಟಾಕ್ ಆಫ್ the town ಅಂತಾನೆ ಹೇಳ್ಬೋದು rajath ಅವರು. ಚಾನಲ್ ಹಾಕು rajath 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 rajath. ಆ ತರ ಸಿಚುಯೇಷನ್ ಅಲ್ಲಿ ಹೆಂಗಿತ್ತು ನಿಮ್ಮ ಒಂದು ಪರಿಸ್ಥಿತಿ?
ಮಕ್ಳಿಗೆಲ್ಲ ಸ್ಕೂಲಲ್ಲೆಲ್ಲ ತುಂಬಾ ಎಫೆಕ್ಟ್ ಆಯ್ತು ಅದು. ನಿಮ್ಮಪ್ಪ ಟಿವಿಲಿ ಶೋ ಅಲ್ಲಿ ಬರ್ತಾ ಇದಾರೆ ಅಂತ ಹೇಳೋದಕ್ಕೂನು, ನಿಮ್ಮಪ್ಪ ಹಿಂಗ್ ಸ್ಟೇಷನ್ಗೆ ಹೋಗಿದ್ರು ಜೈಲಲ್ಲಿ ಇದಾರಂತೆ ಅನ್ನೋದಕ್ಕೂನು ತುಂಬಾ ಡಿಫ್ರೆನ್ಸ್ ಇರುತ್ತೆ.
ಎಲ್ಲೋ ಒಂದ್ ಕಡೆ ತುಂಬಾ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ಬಿಟ್ರು ಅಂತ ಅನ್ಸುತ್ತೆ.
ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಲ್ಲ.
ಆಮೇಲೆ ಈ ಗುಂಡಿ ಬಿಚ್ಕೊಂಡು ಹೋದ್ರು, ಟಿವಿ ನೋಡೋದ್ಮೇಲೆ ಆಕ್ಚುಲಿ ಗೊತ್ತಾಗಿದ್ದು, ನಮ್ಗೂನು ಗೊತ್ತಾಗಿದ್ದು.
ಅದಕ್ಕೆ ಯಾವತ್ತಿಂದ ಗುಂಡಿನೇ ತೆಗ್ದ್ಬಿಟ್ಟಿನಿ, ಬರೀ ಜಿಪ್ಪಲ್ಲಿ ಓಡಾಡ್ತಾ ಇದ್ದೀನಿ.
ಓ
Rajath ಅಂದ್ರೆ ಅಫ್ಕೋರ್ಸ್ ಅದೊಂದು ಆಟಿಟ್ಯೂಡ್ ಕ್ಯಾರಿ ಮಾಡ್ತಾರೆ ಅಂತ ನೋಡಿದವ್ರಿಗೆ ಅನ್ಸುತ್ತೆ.
ಆ ಥರ ಇಲ್ಲ, ನನ್ನ ಜೊತೆ ಬಂದು ಪಳಗಿದ್ರೆ ಆಮೇಲೆ ಹೇಳಿ.
rajath ಅವ್ರಿಗೆ ಒಂದು ವಿಲನ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ.
ಹೀರೋ ಆದ್ರೆ ನಿಮ್ಗೆ ತುಂಬಾ ಒಳ್ಳೆನಾಗಿರ್ಬೇಕು, ಇಲ್ಲ ಅಂದ್ರೆ ಫ್ರೀಡಮ್ ಇರುತ್ತೆ ನಮ್ಗೆ, ನಾವ್ ಏನು ಬೇಕಾದ್ರೂ ಮಾಡ್ಬೋದು.
ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ವಿತೌಟ್ ಡಿ ಬಾಸ್.
ತುಂಬಾ ನೋವಿದೆ, ತುಂಬಾ ಬೇಜಾರಾಗುತ್ತೆ.
ಇವಾಗ ನೀವು ನಾವು ನಮ್ಮವರು ಅನ್ನುವಂತಹ ಒಂದು ರಿಯಾಲಿಟಿ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀರಾ ಇಬ್ರು ಒಂದು ಕಪಲ್ ಆಗಿ.
ಹೌದು ಹೌದು.
ಸೊ ಈಗ ಆಲ್ರೆಡಿ ಎಷ್ಟೊಂದು ರಿಯಾಲಿಟಿ ಶೋಗಳಲ್ಲಿ ನೀವು ಕಪಲ್ ಆಗಿನೇ ಪಾರ್ಟಿಸಿಪೇಟ್ ಮಾಡಿದ್ದೀರಾ. ಸೊ ಫಸ್ಟ್ ನಿಮ್ಗೆ ಹೇಗೆ ಕಾಲ್ ಬಂತು, ಯಾರ್ ಕರೆ ಮಾಡಿ ನಿಮ್ಗೆ ಇನ್ವೈಟ್ ಮಾಡಿದ್ರು?
ಇಲ್ಲ, ಶೋ ಡೈರೆಕ್ಟ್ರು ನಮಗೆ ಪ್ರತಿಯೊಂದು, ನಾವು ಹಳೆ ಶೋಗಳೆಲ್ಲ ಅವ್ರ ಜೊತೆ ಮಾಡಿದ್ದೀವಿ. ಶೋ ಡೈರೆಕ್ಟರ್ ನಮಗೆ ಪರಿಚಯ, ಹಳೆ ಶೋಗಳೆಲ್ಲ ಅವ್ರ ಜೊತೆ ಮಾಡಿದ್ದೀವಿ.
Okay
so ಹಂಗಿದ್ದಾಗ they actually wanted us in the show. ಇನ್ನೊಂದೇನು ಅಂದರೆ, ಈ ಸತಿ ತಪಸ್ಯನೂ ಇದ್ದಾಳೆ ಅಂದಾಗ ನಾವೆಲ್ಲ ಸ್ವಲ್ಪ ಎಕ್ಸೈಟ್ ಆಗಿದ್ವಿ. ಅಂದರೆ ತಪಸ್ಯ ಒಂದು ಟ್ಯಾಲೆಂಟ್ನ ಆಚೆ ತರ್ಬೋದು ಅನ್ನೋ ಥರ.
okay
so mainly ತಪಸ್ಯಗೋಸ್ಕರನೇ ಶೋನ ಒಪ್ಕೊಂಡಿದ್ದು.
I think first time ನಿಮ್ಮ ಕಂಪ್ಲೀಟ್ ಫ್ಯಾಮಿಲಿ ತರ ಒಂದು ರಿಯಾಲಿಟಿ ಶೋ
ಹೌದು
ಹೌದು ಹೌದು,
ಪಾರ್ಟಿಸಿಪೇಟ್ ಮಾಡ್ತಿರೋದಲ್ಲ.
ಹೌದು.
ಸೊ ಯೂಶಲಿ rajath ಅವ್ರು ಇದ್ರೆ ಒಂದು ರಿಯಾಲಿಟಿ ಶೋ ಸೊ ಅಂದ್ರೆ TRP high ಇರುತ್ತೆ. ಹಾಗೇನೆ ಕೂಡ rajath ಇರೋ ಕಡೆ ಎಂಟರ್ಟೈನ್ಮೆಂಟ್ ಯಾವುದೇ ಬರ ಇಲ್ಲ ಅಂತ ನಾನು ಕೂಡ ಹೇಳ್ಬಿಟ್ಟಿದ್ದೀನಿ. ಅಫ್ಕೋರ್ಸ್ ಜನನು ಕೂಡ ನಿಮ್ಮ ಕಪಲ್ ಅಂದ್ರೆ ನಿಮ್ಮ ಒಂದು ಪೇರ್ನ ತುಂಬಾ ಇಷ್ಟಪಡ್ತಾರೆ. ಸೊ ಈ ಒಂದು ರಿಯಾಲಿಟಿ ಶೋ ಅಲ್ಲಿ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಆಡಿಯನ್ಸ್?
ಅದೇ, it's complete family entertainment show. Dance ಇದೆ, ಆಮೇಲೆ ನಮ್ಮ ಒಂದು ಬುಡಗಳನ್ನ, ಅಂದರೆ ನಮ್ಮ ಒಂದು ಫ್ಯಾಮ್ಲಿ ರೂಟ್ಸ್ನ ಹುಡ್ಕೊಂಡು ಹೋಗುವಂಥ ಒಂದು ಕಂಟೆಂಟ್ ಇರೋ ಶೋ.
Roots.
ವೆರಿ ವೆರಿ ಒಂಥರ ಡಿಫ್ರೆಂಟ್ ಆಗಿ ಫಸ್ಟ್ ಟೈಮ್ ಟ್ರೈ ಮಾಡಿರೋದು ಪ್ಯಾಟ್ರನ್ನು. ಸೊ ಅಂದರೆ ಇವಾಗ ನಾವು ಯೂಶಲಿ ಇವಾಗಿರೋ ನಾವು ಇದರಲ್ಲಿ what you call that as ಒಂದು ಸೊಸೈಟಿಲಿ ನಾವೆಲ್ಲ ಮರ್ತೋಗ್ಬಿಡ್ತೀವಿ ನಮ್ಮ ಫ್ಯಾಮ್ಲಿಗೆ ನಾವು ಯಾರ್ಯಾರು ಏನು. ಒಂದೊಂದ್ಸತಿ ಸಡನ್ನಾಗಿ ಅಜ್ಜಿ ಹೆಸರು ಹೇಳು ಅಂದ್ರೆ ನಮಗೆ ನೆನಪಾಗಲ್ಲ. ಸೊ ಈ ಒಂದು show it is very useful ಅನಿಸುತ್ತೆ.
Okay.
it's a complete different show actually. ಅಂದ್ರೆ ನಾವ್ ಇಷ್ಟು ದಿವಸ ಮಾಡಿದ್ದು ಎಲ್ಲ ಟಾಸ್ಕು ಮತ್ತೆ it is like fighting ಆ ಥರ ಒಂದು ಶೋ ಮಾಡಿದ್ದು. It is basically ಒಂದು ಕಾಂಪಿಟೇಷನ್ ಥರ ಇತ್ತು. ಇಲ್ಲ, ಆ ಥರ ಕಾಂಪಿಟೇಷನ್ ಅಂತ ಏನಿಲ್ಲ.
ಎಲ್ಲ ಫ್ಯಾಮಿಲಿ ಜೊತೆ ಸೇರ್ಕೊಂಡು, and he is promised Tara and Sharan sir that is gonna be a family man ಅಂತ. So this is something different, and ಇಲ್ಲಿ ತುಂಬಾನೇ ಡಿಫ್ರೆಂಟ್ rajathನ ನೋಡ್ತಾ ಇದೀನಿ ನಾನು ಎಸ್ಪೆಷಲಿ, ಅಂಡ್ ಡಿಫ್ರೆಂಟ್ ಆಗಿ ಎಕ್ಸ್ಪೀರಿಯನ್ಸ್ ಆಗ್ತದೆ. So it's complete new experience.
Okay, so ಈ ಒಂದು ಕ್ವೆಶನ್ ನಾನು ಪರ್ಟಿಕ್ಯುಲರ್ ಆಗಿ ನಾನು ಅಕ್ಷತಾ ಅವ್ರಿಗೇನೆ ಕೇಳ್ಬೇಕು, ಹೇಗೆ ನೀವು rajath ಅವ್ರನ್ನ ತಡ್ಕೊಂಡಿದ್ದೀರಾ? ಇಲ್ಲ, ಇದು ಸೀರಿಯಸ್ ಕ್ವೆಶನ್ ಇದು. ಯಾಕಂತಂದ್ರೆ ಈಗ ಒಂದು ರಿಯಾಲಿಟಿ ಶೋ ಅಲ್ಲಿ ಅವ್ರನ್ನ ಹಿಡಿದು ಒಂದ್ ಕಡೆ ಕೂರಿಸ್ಬೇಕು ಅಂತಂದ್ರೆ ಅದಷ್ಟು ಈಸಿ ಟಾಸ್ಕ್ ಅಲ್ಲೇ ಅಲ್ಲ ಅಂತ ಅನ್ಕೊಂತೀನಿ.
ಹೌದು,
ಸೊ ಹೇಗೆ ನೀವು ಅವ್ರನ್ನ ತಡ್ಕೊಂಡಿದ್ದೀರಾ?
ಇಷ್ಟಪಟ್ರೆ ತಡ್ಕೊಳೋ ಅವಶ್ಯಕತೆ ಏನಿಲ್ಲ.
ಇಲ್ಲ, ಶೋಲ್ ಕೇಳ್ತಾರದವರು.
ಸೊ ಶೋ ಅಲ್ಲ, ಶೋ ಅಲ್ಲ,
ಅದಕ್ಕೆ ಶೋ ಅಲ್ಲೂ ಮತ್ತೆ ಇನ್ ರಿಯಲ್ ಲೈಫ್ ಅಲ್ಲೂ ಅಷ್ಟೇ, ಹೆಂಗೆ ನೀವು ಅವ್ರನ್ನ ಟಾಲರೇಟ್ ಮಾಡ್ಕೊಂತೀರಾ?
ಇಲ್ಲ, it's like that is what wherever I go I tell, ನನಗೆ ಯೂಶಲಿ ನನಗೆ ಮೂರು ಮಕ್ಳಿದ್ದಂಗೆ ಅಂತಾನೆ. So I consider him also as my kid only, ಆಯ್ತಾ?
Notorious kids.
Notorious ಅವ್ರು ಆಕ್ಚುಲಿ ಹೇಳ್ಬೇಕಂದ್ರೆ ಅವ್ರಿಬ್ರಿಗಿಂತ ತುಂಬಾ ವರ್ಸ್ಟ್ ಕಿಡ್ ಇವ್ರು, ಆಯ್ತಾ? ಇವ್ರದೇ ಜಾಸ್ತಿ ಕೇರು, ಇವ್ರದೇ ಜಾಸ್ತಿ ಕೆಲಸ ಮಾಡೋದು ನಾನು ಮನೇಲಿದ್ದಾಗ. ಅಂಡ್ they both, ಅಂದ್ರೆ ಅವ್ರಿಬ್ರ ಜೊತೆ ಇವ್ರು ಒಬ್ರು ಹೆಂಗೋ ನಡ್ದೋಗುತ್ತೆ ಕೆಲಸ. So I am used to it. It's not that ನಾನು ತಡ್ಕೊಂತ ಇದೀನಿ ಅಂತ. ಅದು ಇಷ್ಟಪಟ್ಟು ಮಾಡಿದ್ರೆ ಅದು ಆಟೋಮ್ಯಾಟಿಕ್ ಆಗಿ ಬಂದ್ಬಿಡುತ್ತೆ.